ಕಳುಹಿಸಿಕೊಟ್ಟಿದ್ರೇನು?
ಇಲ್ಲ ಲತಾ, ಅಪ್ಪಾಜಿಯವರಿಗೆ ತುಂಬಾ ಸೀರಿಯಸ್ ಆಗಿದೆ. ಅವರನ್ನ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದೇನೆ. ಔಷಧಿ ಖರ್ಚಿಗಾಗಿ ಹಣ ಬೇಕಾಗಿತ್ತು, ಅದಕ್ಕಾಗಿ ಅಪ್ಪಾಜಿ ಪತ್ರ ಬರೆದು ಕೊಟ್ಟು ಕಳಿಸಿದ್ರು.
ಹೌದೇ? ಹಾಗಾದ್ರೆ ದಯಾನಂದ್ ಹಣ ಕೊಡ್ಲಿಲ್ಲವೇ?
ಕೊಟ್ರು. ಪಾಪ, ತಾಯಿ ತೀರಿ ಹೋದ ದುಃಖದಲ್ಲಿದ್ದ ಅವರಿಗೆ ನಾನು ಮತ್ತಷ್ಟು ಕಷ್ಟ ಕೊಟ್ಟು ಬಂದೆ ಅಂತ ಅನಿಸ್ತಾ ಇದೆ.
ಯಾಕೆ ಆಶಾ, ನಿನ್ನ ಮೇಲೆ ಏನಾದರೂ ಸಿಟ್ಟು ಮಾಡಿದರೆ?
ಛೇಛೆ, ಬಿಡ್ತು ಅನ್ನು. ಕೋಟ್ಯಾಧೀಶ್ವರಾದ್ರೂ ಕೊಂಚ ಮಾತ್ರವೂ ಸಿಟ್ಟಿಲ್ಲ. ತಮ್ಮ ಕಷ್ಟ ಏನೇ ಇದ್ರೂ ಅದನ್ನ ಪರರಿಗೆ ತೋರ್ಪಡಿಸದೆ ಕರುಣೆ ತೋರಿ ಕೈ ಎತ್ತಿ ದಾನ ಮಾಡೋ ಪರಮ ಪಾವನ ಮೂರ್ತಿಯ ದಯಾನಂದ್.
ಹೌದೇ ಆಶಾ?
ನಾನಂತೂ ಅವರ ದಯಾಗುಣಕ್ಕೆ ಮಾರು ಹೋದಿಲ್ಲತ.
ಅಲ್ವೇ ಮತ್ತೆ?
ಸರಿ, ವೇಳಾಯ್ತು. ನೀನು ಸಂಜೆ ಕ್ಲಿನಿಕ್ ಹತ್ರನೇ ಬಾ, ಅಲ್ಲಿ ಇಬ್ಬರು ಸೇರಿ ಮಾತಾಡೋಣ. ನಾನಿನ್ ಬರ್ಲಾ?
ಹಾಗೆ ಆಗ್ಲಿ. ನೀನು ಬೇಗ ಹೋಗಿ ಗುರೂಜಿಯವರಿಗೆ ಸರಿಯಾಗಿ ಔಷಧೋಪಚಾರ ಮಾಡು, ನಾನು ಬರ್ತೀನಿ.
ಸರಿ.
ಆಶಾ ನನ್ನ ಜೀವನದ ಗೆಳತಿ, ಬಾಲ್ಯದಿಂದಲೂ ಒಡನಾಡಿದವಳು. ಪಾಪ, ಅವಳಿಗೆ ಗುರುಮೂರ್ತಿ ಗುರೂಜಿಯವರನ್ನ ಬಿಟ್ರೆ ಬೇರೆ ಯಾರೂ ದಿಕ್ಕಿಲ್ಲ. ಒಂದು ವೇಳೆ ಈ ಕಾಯಿಲೆಯಲ್ಲಿ ಅವರೇನಾದರೂ ಅಸುನೀಗಿದರೆ? ಆಗಲಿ, ನನಗೂ ನನ್ನ ಒಡ ಹುಟ್ಟಿದ ಅಕ್ಕ ತಂಗಿಯರಿಲ್ಲ. ಇವಳೇ ನನ್ನ ತಂಗಿ ಅಂತ ತಿಳಿದು ಇವಳ ಬಾಳಿಗೊಂದು ಬೆಳಕು ತೋರಿಸಿದ್ರಾಯ್ತು.
ಕನ್ಯಾ ಹುಡುಕಾಡಿ ಸಾಕಾತ್ರಿ, ನನಗೆ ಯಾರ್ಯಾರ ಒಂದು ಎಣ್ಣೆ ಕೊಟ್ರೆ ಪುಣ್ಯ ಬರ್ತೈತ್ರಿ. ಕನ್ಯಾ ಹುಡುಕಾಡಿ ಸಾಕಾತ್ರಿ, ನನಗೆ ಯಾರ್ಯಾರ ಒಂದು ಎಣ್ಣೆ ಕೊಟ್ರೆ ಪುಣ್ಯ ಬರ್ತೈತ್ರಿ. ಕಮ್ಮನ ಹುಡುಗರ ಸುಮ್ಮನೆ ಇರ್ತಿದ್ರ ಮನಸ್ಸಿಗೆ ಬಾಳ ಕನ್ಯಾ ಹುಡುಕಾಡಿ ಸಾಕಾತ್ರಿ, ನನಗೆ ಯಾರ್ಯಾರ ಒಂದು ಎಣ್ಣೆ ಕೊಟ್ರೆ ಪುಣ್ಯ ಬರ್ತೈತೆ. ಸಾಕಾತ್ರಿ ಅಪ್ಪನ ಅಪ್ಪನ ಸಲುವಾಗ ಅಲ್ರಿ. ಎಲ್ಲಾ ದೇವ್ರ ಹಾನಿ ಮಾಡಿ ಹೇಳಿದೆ. ಈ ಊರಾಗ ಎಷ್ಟು ದೇವ್ರ ಎಲ್ಲಾ ಹಾನಿ ಮಾಡಿ ಹೇಳಿದ್ರಿ. ಯಪ್ಪ, ನಾ ಮದುವೆ ವಯಸ್ಸಿಗೆ ಬಂದಿನ, ಮದುವೆ ಮಾಡ ಅಂದ್ರೆ ಸತ್ ಕೇಳವಲ್ಲ. ಈ ಕಡೆಯಿಂದ ಯಾವ್ದೋ ಒಂದು ಹುಡುಗಿ ಬರಕಂತ ಬರ್ಲಿ ಬರ್ಲಿ, ಅದನ್ನ ಕೇಳತ್ ನಾ ವಯಸ್ಸಿಗೆ ಬಂದಿನೋ ಇಲ್ಲ ಅಂತ. ಗಡಬಡ ಮಾಡದ ಬಾರಲೆ ಹುಡುಗಿ, ಆಡೋಣ ಚಿಣಿಪಾಣೆ, ಆಡೋಣ ಚಿಣಿಪಾಣೆ, ಊರಗ ಹತ್ತು ಮಣೆ. ಗಡಬಡ ಮಾಡದ ಬಾರಲೆ ಹುಡುಗಿ, ಆಡೋಣ ಚಿಣಿಪಾಣೆ, ಆಡೋಣ ಚಿಣಿಪಾಣೆ, ಊರಗ ಹತ್ತು ಮಣೆ.
ಮೊನ್ನೆ ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ, ಬರ್ದ ಕೊಟ್ಟ ಗುಳಿಗೆ ಕೊಟ್ಟ ನುಂಗಿಲ್ಲ. ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ, ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ.
ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಾರೆ, ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ.
ಏರಿ ಮೇಲೆ ಏರಿ ಮೇಲೆ ಕೆಳಗೆ ಹಾರಿ ಆಕೆ ಬಂದು ಕುಂತೈತಲ್ಲ ಮಾವ. ಕಾದೈತಿ ಸೊಕ್ಕೈತಿ ಸೊಕ್ಕೈತಿ. ಏರಿ ಮೇಲೆ ಏರಿ ಆ ಮೇಲೆ ಕೆಳಗೆ ಹಾರಿ ಆಕೆ ಬಂದು ಕುಂತೈತಲ್ಲ ಮಾವ. ಕಾದೈತಿ ಸೊಕ್ಕೈತಿ ಸೊಕ್ಕೈತಿ. ಹಾಲ್ ಬೇಕೇನ್ರಿ ಹಾಲು?
ಏ ಹಾಲು ನೀರು, ನೀರು ಹಾಲು ನಿಲ್ಲು.
ಯಾಕ್ರಿ? ಅಲ್ರಿ, ಸ್ವಲ್ಪ ತಲೆಗಿಲಿ ಕೆಟ್ಟೈತೆ ನಿಮ್ಗ? ಏ ಹಾಲು ನಿಲ್ಲು ಅಂತ ಏಕೋಚಂದಾಗ ಮಾತಾಡ್ತಿರಲ್ಲ, ತಲೆ ಸುದ್ದ ಐತಿಲ್ಲ ನಿಮ್ಮದು?
ನನ್ನ ತಲೆ ಸುತ್ತಿದ್ರು ನಾನು ಯಾಕೆ ಒಂದ್ ನಮ್ಮನ ಹುಚ್ಚರಂಗ್ ಮಾತಾಡ್ತಿದ್ದೆ? ತಲೆ ಕೆಟ್ಟು ಪೂರ್ತಿ ಮೊಸರುಗಡಿಗೆ ಆಗೈತೆ.
ಏನು ನಿಂದು ಕೆಟ್ಟೈತಾ? ನಾನ್ ನಿಮ್ಮಪ್ಪಂದ ಅಷ್ಟೇ ಕೆಟ್ಟೈತ ಅಂತ ಮಾಡಿದ್ದೆ, ನಿಂದು ಕೆಟ್ಟೈತೆ ನಂಗಾರ?
ಯಾ ಶಿವನೇ, ನಮ್ಮ ಅಪ್ಪಂದ ಕೆಟ್ಟತ?
ಹೌದು.
ಅದು ನಿಂಗೆ ಹೆಂಗ್ ಗೊತ್ತಾತ?
ಅದ್ ಹೆಂಗ್ ಗೊತ್ತಾತಂತ ಎಷ್ಟ್ ಜನ ಕೇಳ್ತಿರಲ್ಲ. ದಿನ ಬೆಳಕಂದ್ರ ಸಾಕು ನಿಮ್ ಮನೆಗೆ ಹಾಲ್ ಹಾಕಕ್ ಬರ್ತೀನಿ. ಇಷ್ಟು ಗೊತ್ತಿಲ್ಲ ಅಂದ್ರೆ ಹೆಂಗ್ರಿ ವಾಸುದೇವಣ್ಣರ? ನಿಮ್ಮ ಅಪ್ಪಗ ಈಗ ಮುದಿಯಾರಿ ತಿರುಗಿಬಿಟ್ಟೈತಿ, ಅದಕ್ಕ ದಿನಕ್ಕೆ ದಿನ ಬೆಳಕಾದ್ರ ಸಾಕು ಬಣ್ಣ ಬಣ್ಣ ಹಚ್ಕೊಂಡು ಕೂತ್ಕೊಂಡಿರ್ತಾನೆ ಬಿಳಿ ಕೂದಲ.
ಈಗ ಗೊತ್ತಾತ್ ನೋಡ್ರಿ ನಮ್ಮ ಅಪ್ಪನ್ ಗತ್ತ. ಅದಕ್ಕ ಅಂತಂದ್ರೆ ನನಗಿನ್ನ ವಯಸ್ಸಿಗೆ ಬಂದಿಲ್ಲ ಅಂತ. ನಿಮ್ಮಪ್ಪ ಯಾಗಿದ್ರು ನನಗೆ ಮದುವೆ ಮಾಡಲ್ಲ ಲವಣ್ಯ, ಏನ್ ಮಾಡ ನಮ್ಮ ಅಪ್ಪನೇನು ತಿಳ್ಬೇಕಾದ್ರ ಬಿಡ್ಬೇಕು.
ನೋಡು, ನಿಮ್ಮಪ್ಪ ನಿನ್ನ ಎದುರಿಗೆ ನೀನ್ ಬಂದ್ ನಿಂದಿರ್ತೀಯಲ್ಲ, ಏ ಮುದುಕ ಅಂದ್ ನೋಡು, ನೀನು ಹೊಳಿ ಹೊಳಿ ಆಗಿಬಿಡ್ತಾನ.
ಹೋಲ್ ಬಿಡು ಲವಣ್ಣ, ಅವ್ನ್ ಸುದ್ದಿ ಯಾಕ?
ಯಾಕ?
ಈಗ ನಿಮ್ಮ ಅವ್ವ ನಾಡಿ ಮಾಡ್ಯಾಳ, ನಾನು ಮದುವೆ ವಯಸ್ಸಿಗೆ ಬಂದಿನೋ ಇಲ್ಲ
ಅಲ್ಲ, ನನಗೆ ಹೆಂಗ್ ಗೊತ್ತಾಗ್ಬೇಕು ನೀ ವಯಸ್ಸಿಗೆ ಬಂದೇ ಇಲ್ಲ ಅಂತ?
ನೋಡ ಲವಣ್ಣ, ಮಾತಾಡ್ತಾ ಮಾತಾಡ್ತಾ ಮಾತಾಡ್ಬೇಡ.
ನನಗೆ ಹೆಂಗ್ ಗೊತ್ತಾಗ್ಬೇಕು ಅಂದೆ.
ಕರೆಕ್ಟಾಗಿ ನನ್ನ ಮುಖ ನೋಡಿ ಹೇಳು, ಮದುವೆ ವಯಸ್ಸಿಗೆ ಬಂದಿನೋ ಇಲ್ಲ.
ಬಂದ
ನೋಡಕತ್ತೀನಿ, ಆದ್ರೆ ಹೆಂಗ್ ಗೊತ್ತಾಗ್ಬೇಕು ನನಗೆ?
ನನ್ನ ಮಿಷಿನ್ ಮೀಸಿ ಚಿಗುರಿ ಮುಸಿ ಮುಗಿದ ಮ್ಯಾಗ ಅದನ್ನ ನೋಡ್ರಿ ಹೇಳಿಟ್ಟ.
ನೀನೇ ಕೈ ಆಡಿಸ್ಕೊಂಡು ನೋಡ್ಕೆ, ನಿನಗೆ ಗೊತ್ತಾಕೈತಿ.
ಅದು ಕರೆವ, ಯಾಕಂದ್ರ ನಮ್ಮ ನಾವು ಕೈ ಹಿಡ್ಸಿದ್ರ ಗೊತ್ತಾಗದ. ಹೋಗ್ಲು ಬಿಡು ಲಾವಣ್ಯ, ಒಂದು ಮಾತು ಹೇಳ್ತೀನಿ, ನೀನು ನಮ್ಮ ಮನೆಗೆ ಹಾಲು ಕೊಡಕ್ ಬರ್ತಿಯಲ್ಲ, ನಾನು ಮನೆ ಒಬ್ಬನೇ ಇದ್ದ ಬರಕು, ನಮ್ಮ ಅಪ್ಪ ಇದ್ದ ಬರಬೇಡ.
ಯಾಕ?
ನೀನು ಅಲ್ಲಿಗೆ ಬಂದ್ರೆ ಒಂದು ಬೇಕಾದ್ರೆ ಒಂದು ಲೀಟ್ರಿಗೆ ಅರ್ಧ ಲೀಟ್ರ್ ನೀರು ಹಾಕಿ ಕೊಟ್ರೆ ಬಾಯಿ ಮುಚ್ಕೊಂಡ್ ತಗೋತೀನಿ.
ಅಲ್ಲ ವಾಸು, ನೀನ್ ನೋಡಿದ್ರೆ ಹಿಂಗಂತಿ, ಆ ನಿಮ್ಮಪ್ಪ ಏನಂತ ಗೊತ್ತಾನ?
ಏನಂತಾನ?
ಏ ಹುಡುಗಿ ಅವಿ, ನೀನು ನನ್ನ ಮಗ ಇದ್ದಾಗ ಬರಬೇಡ, ನಾ ಒಬ್ನೇ ಇದ್ದಾಗ ಬಾ, ನಿನ್ನ ಕೈಯಾರ ಹಾಲು ಬೇಡ, ಬರೀ ನೀರ್ ಕೊಟ್ಟು ಹೋಗಿ ನಾನು ತಗೊಂತೀನಿ ಅಂತಾನ.
ಹ್ಮ್ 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 ಮತ್ತು ನೋಡ, ಯಾರು ಇರ್ತಾರ ಹಿಂಗ ಇಬ್ರು ಒಳಗ, ಆ ಮುದುಕನು, ಈ ಹುಡುಗನು, ಆ ತಂದೆನು, ಈ ಮಗನ. ಬೇಗ ಚಾಯ್ಸ್ ಮಾಡ್ಲವಣ್ಣ, ಯಾರು ಇಷ್ಟಕಾರ ನೋಡಿ ಹಿಂಗ.
ಅಲ್ಲ, ನನಗೆ ಹೆಂಗ್ ಗೊತ್ತಾಗ್ಬೇಕು? ನಾ ಯಾರಿಗಂತ ಹಾಕ್ಲಿ, ಯಾರಿಗಂತ ಬಿಡ್ಲಿ? ನಿಮ್ಮ ಅಪ್ಪ ಮಗ್ಗ ತಲೆಗೆ ಹುಚ್ಚು ಪೂರ ತಲೆ ಏರ್ಬಿಟ್ಟೈತಿ. ಎಲ್ಲಾರು ಹೋಗಿ ತಪ್ಲ ಹಿಂಡಸ್ಕೊಡ್ರು ಸರಿ ಹೋಕೈತಿ.
ನೋಡಲವಣ್ಣ, ಮಾತಾಡ್ತಾ ಮಾತಾಡ್ತಾ ವಾಪಸ್ ಸೇರ್ಸ್ಬೇಡ. ಈಗ ನನಗೆ ಹುಡುಗಿ ವಯಸ್ಸು, ಹುಡುಗಿಯರ ವಯಸ್ಸು ಹುಚ್ಚ ಹೌದಲ್ಲ, ನೀನ ಹೇಳು.
ಅಲ್ಲ, ನೀನ್ ನಿಂದಿನ ಕರೆಕ್ಟ್ ಏಜ್, ಮದ್ವೆಗ ವಯಸ್ಸು. ಆದ್ರ ನಿಮ್ಮಪ್ಪ ಸತ್ ಮಣ್ಣು ಸೇರೋವರೆಗೆ ನಿನ್ನ ಮದುವೆ ಮಾಡಂಗಿಲ್ಲ.
ಕರೆ ಹೌದಾ ಲವಣ್ಯ? ನಮ್ಮ ಅಪ್ಪನಿಗೆ ಗ್ಯಾರೇಜಿಗೆ ಕಳ್ಸೋವರೆಗೂ ನನಗೆ ಮ್ಯಾರೇಜ್ ಆಗೋದಿಲ್ಲ. ಅದಕ್ಕ ಒಂದು ಪ್ಲಾನ್ ಮಾಡೀನಿ, ಅದಕ್ಕೆ ಸಹಕಾರ ಬೇಕಲ್ಲ ಲವಣ್ಯ.
ಅದೇನಂತ ಹೇಳು, ನನ್ನ ಕೈಲಿ ಆಗೋದಾದ್ರೆ ಮಾಡ್ತೀನಿ.
ಅದೇನ್ ದೊಡ್ಡ ಮಹಾ ಕೆಲಸ ಅಲ್ಲ, ಸಣ್ಣ ಕೆಲಸ, ಸಣ್ಣದಿಟ ಏನಿಲ್ಲ.
ಸಣ್ಣದೈಟ. ಏನದು?
ನಮ್ಮ ಅವಲ್ದರ ಪರಮ ಬಿಡಿನ್ಯಾಗ ಒಂದೆರಡು ಹಲ್ಲಿ ಬಿಟ್ಟಿನಿ ಮೇಯಾಕ. ಆ ಹಲ್ಲಿ ಹೌದೌದು, ಏ ಅಲ್ಲಿ ಅಲ್ಲ ಸಾಬ ದಿನ ಒಗ್ಗರಣೆ ಬಿಡ್ಸಾಕ ಹೋಗ ಇಷ್ಟು ಡಪ್ಪ ಮಾಡ್ಯಾನ.
ಮೇಯಕ್ ಅಲ್ಲಿ ಬಿಟ್ಟಿ, ಅಲ್ಲಿ ಸಾಕಿ ನೀನ?
ಆ ಹಲ್ಲಿ ಬಡ್ಕ ಬಂದು ನಿನ್ನ ಕೈಯಾಗ ಕೊಡ್ತೀನಿ. ಅದ ಅಲ್ಲಿ ತಗೊಂಡು ಹಾಲಿನ ಕ್ಯಾನ್ ಹಾಕ, ಆ ಹಾಲು ತೊಗೊಂಡು ಸೀದಾ ಅಪ್ಪ ಕೊಡು. ನೀನು ಹೋಗಿ ಕೊಡುವ ಹೊತ್ನ್ಯಾಗ ಒಂದು ಮೆಸೇಜ್ ಮಾಡ, ನಾ ಕೊಡಕ್ ಹೊಂಟೀನಿ ಅಂತ. ಒಂದ್ ವಾರ ಊರ್ ಬಿಟ್ಟು ಹೋಗ್ತೀನಿ ನಾನು. ಅವಾಗ ನೋಡ, ನಮ್ಮ ಅಪ್ಪ ಕುಡ್ತಾ ಕುಡ್ದ ಹಾಲು ಸೀದಾ 4 ಮಂದಿ ಹೆಗಲ ಮೇಲೆ ಗಗನ ಜಾತ್ರೆ ಮಾಡ್ತಾನ, ಮಣ್ಣೂರ್ ಜಾತ್ರೆ.
ಏ ಎಂತ ಪಾಪದ ಕೆಲಸ ಮಾಡಕ್ ಹೇಳ್ತಿಯಲ್ಲ ನನಗ. ಅಲ್ಲ, ನಿನ್ನ ಸ್ವಾರ್ಥಕ್ಕೋಸ್ಕರ ನಾ ನಿಮ್ಮಪ್ಪನ ಸಾಯಿ ಬಿಡ್ಬೇಕಾ?
ಅಲ್ಲ ಲಾವಣ್ಯ, ಇಲ್ಲ ನಂದು ಒಪ್ಪಂದ ಇಲ್ಲ, ಅರ್ಧ ನಿನ್ನ ಐತಿ ತಿಕ್ಕ ಸ್ವಾರ್ಥ ಸುಖ
ಅಂದ್ರ
ಅಂದ್ರ ಇನ್ನು ಅರ್ಥ ಅಲ್ಲ ನನಗ. ಅಯ್ಯೋ ನನ್ನ ಕರ್ಮ, ನಮ್ಮಪ್ಪ ಸಡದು ಮರುದಿನವೇ ಎಲ್ಲಾ ಆಸ್ತಿ ನಿನಗಾಗತ್ತ. ಆಮೇಲೆ ಈ ವಾಸುದಾವನ ಕೈ ಹಿಡ್ದ ಸತಿ ಎಂದ
ಓಹೋಹೋ, ಅಂತೂ ಈ ಕೋಣ ಸುತ್ತಾಕಿ ಸುತ್ತಾಕಿ ನಮ್ಮ ಎಮ್ಮೆ ಕೊಟ್ಟ ಜಾಗಕ್ಕ ಬಂದಂಗ ಕಾಣತೈತಿ. ಆ ನಾನ್ರ ನನ್ ಕರೆದ್ರ ಅದೇ ಬನ್ನಿ ಬನ್ನಿ ಬನ್ನಿ.
ಏನಂತಾರಪ್ಪ ಹಂಗ ಅಂತ ನೋಡಿ, ಯಾರು ಕರೆದಿರ್ಬೇಕು ಇಕ್ಕಿನ ಅಂತೀನಿ ನಾನು. ಬಾಳ ಮಾಡಿ ನಮ್ಮ ಸಮೂಹ ಬಣ್ಣ ಕರೆದಿರ್ಬೇಕು ಶೆಡ್ಗೆ, ಯಾಕಂದ್ರ ಹಾಲು ಹಾಕ್ತಾನಲ್ಲ, ಅದಕ್ಕೆ ಹಾಲು ತೊಂಬರ್ ಕೊಂಡಾಳಕ್ಕೆ. ಬಾ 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 ಬಾ, ಏನ್ ಚಕಮಿಕಿ ಲಾವಣ್ಯ ಐತ್ರಿ ಅಂತೇನಿದು. ಹೋಗು ಲಾವಣ್ಯ ಹೋಗು, ನಿನ್ನ ಹಾಲಿನ ಕ್ಯಾನ್ ಉಪ್ಪಕ್ಕದೆ ಅಷ್ಟಾತ. ಬರ್ತೇನೆ.
ನೋಡಿ ದಯಾನಂದ್, ನಿನ್ನೆ ದಿನ ನಮ್ಮಣ್ಣನ ಎದುರು ನನ್ನ ಅಂತರಂಗದ ಅಭಿಲಾಷೆಯನ್ನ ತಿಳಿಸಿದೆ. ಅದಕ್ಕೆ ನಮ್ಮಣ್ಣ ಏನ್ ಹೇಳಿದ್ರು ಗೊತ್ತೇ?
ಏನಂತ ಹೇಳಿದ್ರು?
ಅಂಥ ಪುಣ್ಯಾತ್ಮನ ಕೈ ಹಿಡಿಯುತ್ತಿರುವ ನೀನೇ ಭಾಗ್ಯಶಾಲಿ ಲತಾ. ದಯಾನಂದನಂಥ ಸದ್ಗುಣಿ ನನ್ನ ಭಾವ ಮೈದನನಾಗಿ ಬರುತ್ತಿರುವುದು ನಿಜಕ್ಕೂ ನನ್ನ ಪುಣ್ಯ. ಹಾಗೆ ಹೀಗೆ ಅಂತ ಬರೀ ನಿಮ್ಮನ್ನ ಹೊಗಳಿದ್ದೇ ಹೊಗಳಿದ್ದು.
ಹೌದೇ ಲತಾ, ನಮ್ಮ ಮನೆಯಲ್ಲಿಯೂ ನಮ್ಮ ಯಜಮಾನರಿಗೆ ನಮ್ಮಿಬ್ಬರ ಈ ಪ್ರೇಮ ಪ್ರಕರಣ ಗೊತ್ತಾಗಿ ಬಿಟ್ಟಿದೆ.
ನಿಮ್ಮ ಮನೆಯಲ್ಲಿ ನಿಮ್ಮನ್ನ ಬಿಟ್ರೆ ಬೇರೆ ಯಜಮಾನರು ಯಾರಿದ್ದಾರೆ?
ಯಾಕಿಲ್ಲ, ಲಿಂಗಜ್ಜನಿಲ್ಲವೇ? ನಮ್ಮ ಮನೆಯ ಕೆಲಸದ ಆಳಾದರು ಲಿಂಗಜ್ಜ ನನ್ನ ದೃಷ್ಟಿಯಲ್ಲಿ ಯಜಮಾನ. ಮೊನ್ನೆ ಏನು ಹೇಳಿದ್ರು ಗೊತ್ತಾ?
ಏನ್ ಹೇಳ್ದ?
ನೀನು ಸಾಕ್ಷಾತ್ ಲಕ್ಷ್ಮಿಯಂತೆ, ಆದಷ್ಟು ಬೇಗ ನೀನು ನನ್ನ ಕೈ ಹಿಡಿದು ನಮ್ಮ ಮನೆಗೆ ಬಂದ್ಬಿಟ್ರೆ ನಮ್ಮ ಮನೆ ಸ್ವರ್ಗ ಸಮಾನವಂತೆ. ಇನ್ನೂ ಏನೇನು ಹೇಳ್ದ ಹುಚ್ಚು ಮುದುಕ.
ಪಾಪ, ನಮ್ಮಿಬ್ಬರ ಪ್ರೀತಿಯನ್ನು ಕಂಡು ಅದೆಷ್ಟು ಆನಂದ ಪಟ್ಟಿದ್ದಾನೆ. ಹಾ, ಹೋಗ್ಲಿ ಬಿಡಿ. ಅಂದ ಹಾಗೆ ನಮ್ಮ ಮದುವೆ ಯಾವಾಗ?
ನೋಡು ಲತಾ, ಪ್ರೀತಿಯ ಹಕ್ಕಿಗಳಾಗಿ ಪ್ರೇಮದ ರೆಕ್ಕೆ ಕಟ್ಟಿಕೊಂಡು ದಿನಾಲು ತಿಳಿ ನೀಲಿ ಗಗನ ಚುಂಬಿಸುವ ಈ ಸಂತೋಷ ನೆಮ್ಮದಿ ಮದುವೆ ಎಂಬ ಸಂಕೋಲೆಯಲ್ಲಿ ಬಂಧಿತರಾದಾಗ ದೊರೆಯಲಾರದು. ಅದಕ್ಕಾಗಿ ಇನ್ನೂ ಕೆಲ ಕಾಲದಿನ ಪವಿತ್ರ ಪ್ರೇಮಿಗಳಾಗಿ ಪ್ರಣಯ ಸಾಮ್ರಾಜ್ಯದ ರಾಜ ರಾಣಿಯರಂತೆ ಆಡುತ್ತಾ ಹಾರಾಡುವ ಇಷ್ಟೇಕೆ ಅವಸರ?
ನೋಡಿ ದಯಾನಂದ್, ನಾನೇಕೆ ಇಷ್ಟೊಂದು ಅವಸರ ಪಡ್ತಾ ಇದ್ದೀನಿ ಅಂದ್ರೆ, ನನ್ನ ಊರಿಗೆ ಗೆಳತಿಯರೆಲ್ಲ ಮದುವೆಯಾಗಿ ಒಂದೊಂದು ಮಗುವಿನ ತಾಯಂದಿರಾಗಿದ್ದಾರೆ. ಅವರೆಲ್ಲರೂ ನನಗೆ ಅಣಕ ಮಾಡ್ತಾರೆ, ವ್ಯಂಗ್ಯವಾಗಿ ಕೇಳ್ತಾರೆ ನಿನ್ನ ಮದುವೆ ಯಾವಾಗ ಅಂತ. ಅದಕ್ಕಾಗಿ
ಬೇಗನೆ ಒಂದು ಮಗುವಿನ ತಾಯಿಯಾಗಬೇಕೆಂಬ ಹೆಬ್ಬಯಕೆ ಹೊತ್ತಿರುವೆಂದಂತಾಯ್ತು. ನೋಡು ಲತಾ, ನಿನಗಿಂತಲೂ 100 ಪಟ್ಟು ಹೆಚ್ಚು ಒಂದು ಮಗುವಿನ ತಂದೆಯಾಗಬೇಕೆನ್ನುವುದು ನನ್ನ ಆಸೆ. ಇನ್ನೊಂದು ವಿಷಯ, ಮುಂದೆ ನನ್ನ ಮಗ ದೊಡ್ಡ ಕಲಾವಿದನಾಗಬೇಕು, ಇಲ್ಲ ದೊಡ್ಡ ಸಂಗೀತಗಾರನಾಗಬೇಕು, ಸಕಲ ಕಲಾ ಪ್ರವೀಣ ಆಗಬೇಕೆನ್ನುವುದೇ ನನ್ನ ಆಸೆ.
ಛೇ, ದಯವಿಟ್ಟು ಬೇಡಿ ದಯಾನಂದ್. ನನ್ನ ಮಗ ಓದಿ ದೊಡ್ಡ ಡಾಕ್ಟರ್ನಾಗ್ಬೇಕು. FRCS London, FRCS America ಪದವಿಯನ್ನ ಪಡೆದು ಹೆತ್ತವರ ಹೆಸರನ್ನ ಮುಂದೆ ತರುವ ಸತ್ಪುತ್ರನಾಗಬೇಕು. ಆಗ ಜನರು ನಮ್ಮನ್ನ ಹಾಡಿ ಹೊಗಳುತ್ತಾರೆ. ಇಂಥ ಮಗನನ್ನು ಹೆತ್ತ ತಂದೆ ತಾಯಿಗಳು ನಿಜಕ್ಕೂ ಭಾಗ್ಯವಂತರು ಎಂದು.
ನೋಡಿ ಲತಾ, ನಿನ್ನ ಮಗ ದೊಡ್ಡ ಡಾಕ್ಟರ್ನೇ ಆಗಲಿ, ನಾನೇಕೆ ಬೇಡ ಎನ್ನಲಿ?
ಅಂದ ಹಾಗೆ ಅವನಿಗೆ ತಿಂಗಳು ತಿಂಗಳು ಹಣ ತಪ್ಪದೆ ಕಳಿಸಿಬಿಡಿ.
ಆಯ್ತು, ನಾಳೆ ಯಮ ಮಾಡ್ಬಿಡೋಣ, ಯಾರು ಬೇಡ ಅಂತಾರೆ?
ಹಾ ಹಾ, ತಪ್ಪದೆ ಮಾಡಿಬಿಡಿ.
ಏ ಹುಚ್ಚಿ, ಯಾರಿಗೆ ಹಣ ಕಳುಹಿಸಲಿ? ಎಲ್ಲಿದ್ದಾನೆ ನಿನ್ ಮಗ?
ಛೀ ಹೋಗಿ ಅಂದ್ರೆ ನಾನೇನೇನೋ ಮಾತನಾಡಿಬಿಟ್ಟೆ.
ಲತಾ, ಆದಷ್ಟು ಬೇಗ ಈ ನನ್ನ ನಿನ್ನ ಯಾಕೆ ನಾಚಿ ನೀರಾದೆಯಲ್ಲ, ಆದಷ್ಟು ಬೇಗ ನನ್ನ ನಿನ್ನ ಈ ಸುಂದರ ಕನಸು ನನಸಾಗುವ ಏರ್ಪಾಟ್ ಮಾಡುತ್ತೇನೆ, ಆಯ್ತೆ?
ನಿಮಗೆ ತಿಳಿದಂತೆಯೇ ಮಾಡಿ.
ಲತಾ, ಈಗಲಾದರೂ ಅರಿತಿಯ ಮಾನವ ಜೀವಿ ಎಷ್ಟು ಸ್ವಾರ್ಥಿ ಎಂಬುದನ್ನು. ಪ್ರತಿಯೊಬ್ಬರು ಮದುವೆಯಾಗಬೇಕು, ಮಕ್ಕಳನ್ನು ಎತ್ತಿ ವಿದ್ಯಾವಂತರನ್ನಾಗಿ ಮಾಡಿ ಕೀರ್ತಿ ಗೌರವದಿಂದ ಮೆರೆಯಬೇಕೆನ್ನುವ ಆಸೆ ಮನೆ ಮಾಡಿಬಿಟ್ಟಿರುತ್ತದೆ. ಆದರೆ ಆಸೆ ಈಡೇರಿ ಗುರಿ ತಲುಪುವುದು ಅವರವರ ಹಣೆಬರಹ.
ದಯಾನಂದ್, ಆ ಭಗವಂತ ಎಲ್ಲದಕ್ಕೂ ಕೊನೆ ಎಂಬುದನ್ನ ಇಟ್ಟು ಆಸೆ ಎನ್ನುವುದಕ್ಕೆ ಕೊನೆಯೇ ಇಲ್ಲದಂತೆ ಮಾಡ್ಬಿಟ್ನಲ್ಲ ಅಂತ.
ಅಂತೆಯೇ ಮಾನವರು ಆತನಿಗೆ ದಯಾಮಯಿ ಕರುಣಾಮಯಿ ಎಂದು ಕೈ ಜೋಡಿಸುತ್ತಾರಲ್ಲವೇ?
ಅದೇನೇ ಇರ್ಲಿ, ಆದಷ್ಟು ಬೇಗ ನೀವು ನಮ್ಮ ಮ್ಯಾರೇಜಿಗೆ ಅರೇಂಜ್ಮೆಂಟ್ ಮಾಡಿಬಿಡಿ.
ಯಾಕೆ ಲತಾ, ಮದುವೆ ಮದುವೆ ಅಂತ ಇಷ್ಟೊಂದು ಅವಸರ ಪಡ್ತೀಯಾ? ಓಹೋ, ಗೊತ್ತಾಯ್ತು. ಗಂಡಿನ ಮನ ಚಂಚಲ, ಹೂವಿನಿಂದ ಹೂವಿಗೆ ಹಾರುವ ಚಪಲ. ಎಲ್ಲಿ ನನಗಿಂತಲೂ ರೂಪಸಿ ಆದವಳನ್ನು ಕಂಡೊಡನೆ ನಿನಗೆ ಕೈ ಕೊಡಬಹುದು ಎನ್ನುವ ಅನುಮಾನವಲ್ಲವೇ?
ಹೌದು ಮತ್ತೆ.
ಚಚೆ, ಅದೆಂದಿಗೂ ಸಾಧ್ಯವಿಲ್ಲ. ಮಾಮರಕ್ಕೆ ಹಬ್ಬಿದ ಮಲ್ಲಿಗೆಯ ಮಕರಂದವನ್ನು ಇರುವ ಈ ದುಂಬಿ ಎಂದಾದರೂ ಕಳ್ಳಿಯ ಬಳ್ಳಿಯ ಮೇಲೆ ಹಬ್ಬಿದ ಹೂವಿಗೆ ಆಸೆ ಪಡಬಹುದೇ? ಅದೆಂದಿಗೂ ಸಾಧ್ಯವಿಲ್ಲ. ಲತಾ, ನೀನು ನನ್ನ ಬಾಲ್ಯಗಳತಿ, ಮುಂದೆ ನನ್ನ ಸುಖ ದುಃಖದಲ್ಲಿ ಭಾಗಿಯಾಗುವ ಸತಿ.
ಹೌದೇ ರಾಜ?
ಹೌದು ರಾಣಿ.
ಲಾ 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 ಲಾ.
ಮೇಘದಲ್ಲಿ ರಂಗವಲ್ಲಿ ಗಾಳಿಯಲ್ಲಿ ಗಂಧ ಚೆಲ್ಲಿ, ಮೇಘದಲ್ಲಿ ರಂಗವಲ್ಲಿ ಗಾಳಿಯಲ್ಲಿ ಗಂಧ ಚೆಲ್ಲಿ, ಚೈತ್ರದ ಕೋಗಿಲೆ ಕುಣಿವ ನವಿಲೆ, ಚೈತ್ರದ ಕೋಗಿಲೆ ಕುಣಿವ ನವಿಲೆ, ನೀಯನ್ನ ಶ್ಯಾಮಲೆ, ನೀಯನ್ನ ಕೋಮಲೆ. ಸಿರಿಭೂಮಿ ನೀನಾದರೆ ಆರವಿಯ ನಾನಾಗುವೆ.
What a wonderful love. ನನ್ನನ್ನು ತುಳಿಸಿಕೊಳ್ಳುವ ತರಿ ದಯಾನಂದ. ನನ್ನ ಮನ ಬಯಸಿದ ಬ್ಯೂಟಿ ಕ್ವೀನ್ ಲತಾಳೊಡನೆ ಚೆಲ್ಲಾಟ. ಅಂತೂ ಸಿರಿತನದ ಸೊಕ್ಕಿನಲ್ಲಿ ಹಾರಾಡುವ ಈ ಹಕ್ಕಿಗಳ ಜೋಡಿಗಳನ್ನು ಹೆಚ್ಚೋಡಿ ಮಾಡುವ ಬೇಟೆಗಾರ ನಾನಾಗಿ ಬಲಿ ತೆಗೆದುಕೊಳ್ಳಲೇಬೇಕು ನನ್ನ ವಿಷ ತುಂಬಿದ ಅಂಬುವಿಗೆ. ದಯಾನಂದ, ಮುಗ್ಧ ಮಾನವನಾದ ನಿನ್ನ ಬಿಲ್ಲಿನಲ್ಲಿ ನಾ ಮ್ಯಾನೇಜರ್ ಆಗಿ ಸೇರಿಕೊಂಡಿರುವುದೇತಕ್ಕಾಗಿ ಗೊತ್ತೇ? ಮುಚ್ಚತ್ತಿತನದಿಂದ ನಿನ್ನ ಮನೆ ಮುರಿದು ನೀನು ಪ್ರೀತಿಸಿ ಕೈ ಹಿಡಿದು ಮನೆ ತುಂಬಿಸಿಕೊಳ್ಳಬೇಕೆನ್ನುವ ಆ ಲತಾಳನ್ನು ನನ್ನ ಮನದ ರಸಿಯನ್ನಾಗಿ ಮಾಡಿಕೊಳ್ಳುವುದಕ್ಕಾಗಿ. ಮಿಸ್ಟರ್ ದಯಾನಂದ, ಈ ಚಂದ್ರು ನಿರ್ಮಿಸಿದ ಚಕ್ರವ್ಯೂಹದಲ್ಲಿ ಬಿದ್ದು ವಿಲವಿಲನೆ ಒದ್ದಾಡಬೇಕು ನೀನು.
ಲತಾ, ದಯಾನಂದನೆಂಬ ಮಾಮರಕ್ಕೆ ನೀನು ಹಬ್ಬಿ ಹೂ ಬಿಡುವುದಕ್ಕಿಂತ ಮುಂಚಿತವಾಗಿ ನಿನ್ನನ್ನು ಬೇರು ಸಹಿತ ಕಿತ್ತೆಸೆದು ನನ್ನ ಜೀವನವನ್ನು ಸರ್ವನಾಶಗೈಯದಿದ್ದರೆ ನಾ ಪೇರು ಚಂದ್ರಕಾಂತನೇ ರಹಿ. लुटाओ भंडार, देखो दिलदार करो। 16 साल की लड़की से प्यार तब जन्नत यार मिलेगा। क्या मजा, क्या मजा, मेरे दिल को मजा।